ಹರೇ ಕೃಷ್ಣ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು ಭಾನುವಾರದ ವ್ಲಾಗು. ಅಮಾವಾಸ್ಯೆ ಇದ್ದಿದ್ದರಿಂದ ಮನೆಯೆಲ್ಲ ಕ್ಲೀನಾಗಿ ಗುಡಿಸಿ ಒರೆಸಿ ರಂಗೋಲಿ ಈ ಥರ ಸಿಂಪಲಾಗಿ ಹಾಕ್ಕೊಂಡಿದ್ದೆ. ಸ್ನಾನ ಪೂಜೆ ಎಲ್ಲ ಆಗಿತ್ತು. ಲ್ಯಾಬಿಗೆ ಹೊರಟಿದ್ದೆ. ಸಿಂಪಲಾಗಿ ಒಂದು ಡ್ರೆಸ್ ಹಾಕ್ಕೊಂಡಿದ್ದೆ. ಇದು ಸ್ಟಿಚ್ ಡ್ರೆಸ್ಸೇ, ಕ್ಲಾತ್ ತೊಗೊಂಡು ಸ್ಟಿಚ್ ಮಾಡಿಸಿರೋದು. ಅದಕ್ಕೊಂದು ಲೆಗ್ಗಿನ್ ಮ್ಯಾಚ್ ಮಾಡ್ಕೊಂಡು ಹೋಗಿದ್ದೆ. ಅಲ್ಲಿಂದ ಬಂದು ಟೈಮ್ ಆಗಿಬಿಟ್ಟಿತ್ತು. ನಾವು ಬೆಂಗ್ಳೂರಿಗೆ ಹೋಗಬೇಕಿತ್ತು ಟ್ರೈನ್ಗೆ. ಹೋದ್ವಿ. ಅದನ್ನೆಲ್ಲ ನಾನು ವೀಡಿಯೋ ರೆಕಾರ್ಡ್ ಮಾಡಿಕೊಡ್ಲಿಲ್ಲ, ಯಾಕೆಂದರೆ ಟ್ರೈನ್ ಆಲ್ರೆಡಿ ಬಂದು ನಿಂತ್ಬಿಟ್ಟಿತ್ತು ನಾವು ಹೋಗಿ ಹೋಗೋ ಅಷ್ಟೊತ್ತಿಗೆ. ಹೇಗೋ ಆಗೋ ಹೇಗೋ ಮಾಡಿ ಊರು ತಲುಪಿದ್ವಿ. ಬೆಂಗ್ಳೂರಿಗೆ ಹೋಗೋ ಅಷ್ಟೊತ್ತಿಗೆ ಏಳು ಗಂಟೆ ಆಗೋಯ್ತು. ಕೆಂಗೇರಿಗೆ ಹೋಗಿ ಅಲ್ಲಿಂದ ಅಕ್ಕ ಮನೆಗೆ ಹೋಗೋ ಅಷ್ಟೊತ್ತಿಗೆ. ಆಮೇಲೆ ಮಾರನೇ ದಿನ ಬೆಳಗ್ಗೆ ಎದ್ದು ಜಯದೇವ ಹಾಸ್ಪಿಟಲ್ಗೆ ಚೆಕಪ್ಪಿಗೆ ಹೋಗಬೇಕಿತ್ತು. ನಾನು ನನ್ನ ಮಗ ಮೆಟ್ರೋದಲ್ಲಿ ಹೋಗಿ ಅಲ್ಲಿಂದ ಬರೋಷ್ಟೊತ್ತಿಗೆ ಸಂಜೆ ಆಯಿತು. ಸೋಮವಾರನೂ ಹಾಗೆ ಕಳೆದೋಗ್ಬಿಡ್ತು. ಮಂಗ್ ನೋಡಿ ಮೆಟ್ರೋ ಸ್ಟೇಷನ್ಗೆ ಹೋಗ್ತಿದ್ದೀವಿ. ಆಮೇಲೆ ನನ್ನ ಮಗ ವೀಡಿಯೋ ಮಾಡ್ಕೊಳಕ್ಕೆ ಬಿಡಲಿಲ್ಲ. ಬೇಡಮ್ಮ ಇದೆಲ್ಲ ಹಾಕಬೇಡಿ ಅಂತ, ಅವ್ನಿಗೇನೋ ಒಂಥರ ಬೇಡ ಅಂತ ಅಂದ. ಇದು ಮಂಗಳವಾರ ಬೆಳಗ್ಗೆ ಎದ್ದಿದ್ದು ಲೇಟಾಗಿತ್ತು, ಒಂಬತ್ತು ಗಂಟೆ ಆಗಿತ್ತು. ಅಕ್ಕ ಬಿಸಿ ನೀರು ಕೊಟ್ಟರು ಕುಡಿ ಅಂತಂದ್ಬಿಟ್ಟು. ನಾನು ಅವ್ರ ಮನೆಗೆ ಹೋದರೆ ಇನ್ನೂ ಸೋಂಬೇರಿ ಆಗ್ಬಿಡ್ತೀನಿ. ಎಲ್ಲ ಕೂತಿರೋ ಹತ್ರಕ್ಕೆ ಬರುತ್ತೆ, ಕೇಳಿದ ತಕ್ಷಣ ಎಲ್ಲ ತಂದು ಕೊಡ್ತಾರೆ ಮುಂದಕ್ಕೆ. ಮಂಗಳವಾರ ಬಿಸಿ ನೀರು ಕುಡಿದು ಒಂದು ಕಪ್ ಕಾಫಿ ಕುಡಿದು ಮಗು ಜೊತೆ ಆಟ ಆಡ್ತಿದ್ದೆ. ಇದು ಸಖತ್ ತರಲೆ ಅಂದರೆ ತರಲೆ. ಕಾಫಿನೂ ಅಲ್ಲೇ ಕೂತಿದ್ದ ಹತ್ರಕ್ಕೆ ಕೊಟ್ಟರು. ಸ್ವಲ್ಪ ಬಿಸಿಲು ಬೀಳ್ತಾಯಿತ್ತು, ಚೆನ್ನಾಗಿತ್ತು ಬೆಳಗ್ಗೆನೆ. ಕಾಫಿ ಕುಡಿದು ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತ್ಕೊಂಡು.
ಹ್ಮ್ ಎರಳೈತಲ್ ಗೇಟ್ ಹತ್ರ ಹೋಗ್ಬಿಡು, ಸುಮ್ನೆ ಇರು.
ಅಕ್ಕ ಮನೆಗೆ ಹೋದರೆ ನನಗೇನು ಕೆಲಸ ಇಲ್ಲ, ಕೂತಿದ್ದ ಹತ್ರಕ್ಕೆ ಊಟ ತಿಂಡಿ ಕಾಫಿ ಎಲ್ಲ ಬರುತ್ತೆ. ತಿನ್ನೋದು ಕುಡಿಯೋದು ರೆಸ್ಟ್ ಮಾಡೋದು ಅಷ್ಟೇ. ನಿಮಗೂ ಹಾಗೆ ಅನಿಸುತ್ತೆ.
ಸೊ ನಿಂಗೆ ಚಾಕ್ಲೇಟ್ ಬೇಕಾ ಬೇಡವಾ?
ನೋಡಿ, ಚಪ್ಪಲಿ ಹಾಕೊಳ್ಳೋಣ, ಹೋಗೋಣ. ಅವ್ನು ಬರೋದ್ ಬೇಡ, ಬರ ನಾವ್ ಹೋಗೋಣ.
ನಂದು.
ಮಕ್ಕಳಿದ್ರೆ ದಿನ ಹೇಗೆ ಕಳೆಯುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಅದು ಎದುರುಗಡೆ ಒಂದು ಗಾಡಿಗೆ ಹಾರ ಹಾಕಿದ್ರು ಪೂಜೆ ಮಾಡಿಸಿ, ಅದರಲ್ಲಿ ಬರೀ ರೋಸ್ ಮಾತ್ರ ಕಿತ್ಕೊಂಡ್ಬಂದ್ಬಿಟ್ಟು "A love you, A love you" ಅಂತ ತಂದು ನನಗೆ ಕೊಡ್ತಿದ್ದ. ಒಂಥರ ಖುಷಿ ಆಗ್ತಿತ್ತು. ಸೊ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching.